ಮ್ಯಾಚ್ ಡೇ ಕ್ರೀಡಾಂಗಣದಲ್ಲಿ ಅಶ್ವಿನಿ ಅಂಗಡಿ ಟ್ರಸ್ಟ್ ಮತ್ತು ಭಾರತೀಯ ಅಂಧರ ಫುಟ್ಬಾಲ್ ಸಂಸ್ಥೆ ಸಹಯೋಗದಲ್ಲಿ ಜನವರಿ ಇಪ್ಪತ್ಮೂರರಿಂದ ಇಪ್ಪತ್ತಾರರವರೆಗೆ ಅಂತಾರಾಷ್ಟ್ರೀಯ ಅಂಧ ಪುರುಷರ ಮತ್ತು ಮಹಿಳೆಯರ ಫುಟ್ಬಾಲ್ ಸೂಪರ್ ಲೀಗ್ ಪಂದ್ಯಾವಳಿ ಆಯೋಜನೆಗೊಂಡಿದ್ದು, ಇದರ ಉದ್ಘಾಟನೆಯನ್ನು ಅಶ್ವಿನಿ ಅಂಗಡಿ ಟ್ರಸ್ಟ್ ಸಂಸ್ಥಾಪಕಿ ಟ್ರಸ್ಟಿ ಅಶ್ವಿನಿ ಅಂಗಡಿಯವರು ಮತ್ತು ಅಧ್ಯಕ್ಷರಾದ ಡಾಕ್ಟರ್ ಪ್ರದೀಪ್ ಎಸ್ ಹಾಗೂ ಭಾರತೀಯ ಅಂಧರ ಫುಟ್ಬಾಲ್ ಸಂಸ್ಥೆಯ ಅಧ್ಯಕ್ಷರಾದ ನಿಡೋ ಟಾಮ್ ಮತ್ತು ಅಂತಾರಾಷ್ಟ್ರೀಯ ಅಂಧ ಫುಟ್ಬಾಲ್ ಕ್ರೀಡಾಪಟುಗಳು ನೆರವೇರಿಸಿದರು. ಅಂಧರ ಸೂಪರ್ ಲೀಗ್ ಫುಟ್ಬಾಲ್ ಪಂದ್ಯದಲ್ಲಿ ವಿಶೇಷ ತಂಡಕ್ಕೆ ಒಂದು ಲಕ್ಷ ರೂಪಾಯಿ ನಗದು ಪುರಸ್ಕಾರ, ಪಾರಿತೋಷಕ ಹಾಗೂ ದ್ವಿತೀಯ ಬಹುಮಾನ ಐವತ್ತು ಸಾವಿರ ರೂಪಾಯಿ ಬಹುಮಾನ ಪಾರಿತೋಷಕ ಇರುತ್ತದೆ. ಈ ಪಂದ್ಯಾವಳಿಯ ಕುರಿತು ಅಶ್ವಿನಿ ಅಂಗಡಿಯವರು ಮತ್ತು ಡಾಕ್ಟರ್ ಪ್ರದೀಪ್ ಎಸ್ ಅವರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಆ, ನಮಸ್ಕಾರ, ನನ್ನ ಹೆಸರು ಅಶ್ವಿನಿ ಅಂಗಡಿ ಅಂತೇಳಿ. ಸೊ ನಮ್ಮದು ಅಶ್ವಿನಿ ಅಂಗಡಿ ಟ್ರಸ್ಟ್ ಅಂತ ಒಂದು ಸಂಸ್ಥೆ ಇದೆ. We have ನಮ್ಮಲ್ಲಿ ಆ, ಬುದ್ಧಿಮಾಂದ್ಯ ಮಕ್ಕಳು ಹಾಗೆ ಆ, ದೃಷ್ಟಿದೋಷವುಳ್ಳ ಮಕ್ಕಳು ಇದ್ದಾರೆ. ಸೊ ಇವತ್ತಿನ ಈ ಈ ಒಂದು ಗೇಮ್, ಈ ಒಂದು ಆಟದ ಆ, ಉದ್ದೇಶ ಏನಪ್ಪ ಅಂದರೆ, ನಾವೊಂದು Indian Super League for Blind ಅಂತ, ಇಂಡಿಯನ್ ಬ್ಲೈಂಡ್ ಸೂಪರ್ ಲೀಗ್ ಅಂತ ಮಾಡ್ತಿದ್ದೀವಿ. ಸೊ ಟೋಟಲಿ ನಾವು A I B F A, All India Blind Football Association ಒಟ್ಟಿಗೆ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಭಾರತದಿಂದ ಹತ್ತು ಟೀಮ್ಸ್ ಬರ್ತಾರೆ. ಎಲ್ಲರೂ ಕೂಡ totally visually impaired, not even can see, ಏನೋ ಒಂಚೂರು ಲೈಟ್ ಪರ್ಸೆಪ್ಷನ್ ಕೂಡ ಇರಲ್ಲ, ಆ ಥರದ್ದು ಪ್ಲೇಯರ್ಸ್ ಇದ್ದಾರೆ. ಆಮೇಲೆ ಒಂದೊಂದು ಟೀಮ್ಗೂ ಒಬ್ಬೊಬ್ಬ ಫಾರಿನ್ ಪ್ಲೇಯರ್ ಇರ್ತಾರೆ. ಅಂದರೆ ಸೌತ್ ಕೊರಿಯಾ ಮತ್ತು ಮೆಕ್ಸಿಕೋದಿಂದ ಆ, ಬಂದಿರುವಂಥ ಪ್ಲೇಯರ್ನ ಒಂದೊಂದು ಟೀಮ್ಗೂ, ಹತ್ತು ಟೀಮ್ಗೂ ಒಬ್ಬೊಬ್ಬ ಫಾರಿನ್ ಪ್ಲೇಯರ್ನ ಹಾಕ್ತಿದ್ವಿ. ಅಂದರೆ ಈ ಟೀಮ್ನ, ಈ ಮ- ಒಂದು ಆಟದ ಮೇನ್ ಉದ್ದೇಶ ಏನಪ್ಪ ಅಂತಂದರೆ, ಇವಾಗ ನಮ್ಮಲ್ಲೆಲ್ಲ ಫಾರಿನ್ ಪ್ಲೇಯರ್ಸ್ ಇನ್ವೈಟೀಸ್ ಎಲ್ಲ ಏನಿದಾರಲ್ಲ, they're all gold medalist in Para Olympics. Para Olympics twenty twenty four ಪ್ಯಾರಿಸ್ನಲ್ಲಿ ಆದಂಥ ಒಂದು ಟೈಮಲ್ಲಿ ನಮ್ಮ ಇವರು ಮೆಕ್ಸಿಕೋದಿಂದ ಬಂದಂಥ ಫ್ರಾನ್ಸಿಸ್ಕೋ ಅಂತ ಒಬ್ಬ ಪ್ಲೇಯರ್ ಇದ್ದಾರೆ. He won a gold medalist. ಅವರು ಗೋಲ್ಡ್ ಮೆಡಲ್ನ ಪಡ್ಕೊಂಡಿದ್ದಾರೆ. ಹಂಗೆ ಐಸಾಕ್ ಕೂಡ ಗೋಲ್ಡ್ ಮೆಡಲ್ನ ಪಡ್ಕೊಂಡಿದ್ದಾರೆ. ಸೊ ಅವರು ನಮ್ಮ ಭಾರತದ ಟೀಮ್ ಜೊತೆಗೆ ಆಡಿದ್ರೆ ನಾವು ಕೂಡ ಡೆಫಿನೆಟ್ಲಿ ಒಂದು ಪ್ಯಾರಾ ಒಲಿಂಪಿಕ್ಸ್ಗೆ ನಾವು ಎಂಟ್ರಿ ಆಗ್ಬೋದು ಅನ್ನೋ ಮೇನ್ ಉದ್ದೇಶದಿಂದ ನಾವು ಈ ಒಂದು ಟೂರ್ನಮೆಂಟ್ನ ಫಿಕ್ಸ್ ಮಾಡಿದ್ದೀವಿ. ಸೊ ಅವ್ರ ಕಡೆಯಿಂದ ನಾವು ಟೆಕ್ನಿಕ್ಸ್ ಮತ್ತು ಒಂದಷ್ಟು ಗೈಡೆನ್ಸ್ನ ತಗೊಂಡ್ರೆ ನಾವು ಕೂಡ ಪ್ಯಾರಾ ಒಲಿಂಪಿಕ್ಸಲ್ಲಿ ಆರಾಮಾಗಿ ನಾವು ಅದನ್ನು ನಾವು ಹೋಸ್ಟ್ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ಹಾಗೆ ನಮ್ಮಲ್ಲಿ ಏನಂತಂದರೆ, ನಾವು ಈ ಇವತ್ತು ಮೂ ನಾಲ್ಕು ದಿನ ಮ್ಯಾಚ್ ಇರುತ್ತೆ ಇವತ್ತಿಂದ. ಸೊ ಇವತ್ತು ಆರು ಮ್ಯಾಚ್ ಆಗುತ್ತೆ, ನಾಳೆ ಟ್ವೆಂಟಿ ಫೋರ್ತ್ ಏಳು ಮ್ಯಾಚ್ ಆಗುತ್ತೆ, ಟ್ವೆಂಟಿ ಫಿಫ್ತ್ ಏಳು ಮ್ಯಾಚ್ ಆಗುತ್ತೆ, ಹಂಗೆ ಟ್ವೆಂಟಿ ಸಿಕ್ಸ್ತ್ ಫೈನಲ್ ಮ್ಯಾಚ್ ಇರುತ್ತೆ. ಅದು ಎರಡು ಗಂಟೆಗೆ ಶುರುವಾಗಿ ನಾಲ್ಕು ಗಂಟೆಗೆ ಇದೆ ಮ್ಯಾಚ್ ಡೇ ಗ್ರೌಂಡಲ್ಲಿ ನಡೆಯುತ್ತೆ. ತಾವೆಲ್ಲ ದಯವಿಟ್ಟು ಬಂದು ಇದಕ್ಕೆ ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ನಮಸ್ಕಾರ, ಅಶ್ವಿನಿ ಅಂಗಡಿ ಟ್ರಸ್ಟ್ ಪ್ರೆಸಿಡೆಂಟ್ ಡಾಕ್ಟರ್ ಪ್ರದೀಪ್ ಮಾತಾಡ್ತಾ ಇದ್ದೀನಿ. ಇವಾಗ ಇಂಟರ್ನ್ಯಾಷನಲ್ ಇಂಡಿಯಾ ಲೆವೆಲ್ನಲ್ಲಿ ಫಸ್ಟ್ ಟೈಮ್ ಇಂಡಿಯಾನಲ್ಲಿ ಬ್ಲೈಂಡ್ ಅಂದರೆ ವಿಷುವಲಿ ಇಂಪೇರ್ಡ್ ಫುಟ್ಬಾಲ್ ಟೂರ್ನಮೆಂಟ್ ಆಗ್ತಾ ಇದೆ. ಸೊ ಈ ಟೂರ್ನಮೆಂಟ್ನಲ್ಲಿ Mexico, South Korea and Indian teams, India ಇಂಡಿಯಾನಲ್ಲಿ ಎಲ್ಲ ಸ್ಟೇಟ್ ಟೀಮ್ಸ್ ಪ್ಲೇಯರ್ಸು ಬರ್ತಾ ಇದ್ದಾರೆ. ಈ ಮ್ಯಾಚಸ್ನಲ್ಲಿ ಸೆಲೆಕ್ಟ್ ಆಗೋರಿಗೆ ನೆಕ್ಸ್ಟ್ ಪ್ಯಾರಾ ಒಲಿಂಪಿಕ್ಸು, ಬೇರೆ ಬೇರೆ ವಿದೇಶಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋ ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ. ವಿಷುವಲಿ ಇಂಪೇರ್ಡ್ ಅವರು ಫುಟ್ಬಾಲ್ ಆಡೋದೇ ಹೇಗೆ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಆದ್ದರಿಂದ ಇಲ್ಲಿ ಬಂದು ನಮಗೆ ಎನ್ಕರೇಜ್ ಮಾಡಿ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ, ಇದಕ್ಕೆ ಒಂದು ಗು- ಒಳ್ಳೆ ಸಪೋರ್ಟ್ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
So um, I am Dominic Niro, the president of A I B F A. The main, uh, the motto of, of A I B F A started with the club football. The club football, because when we have played, as my experience, so I was also the part of Indian national team before uh, the twenty twenty-one, and uh, I was just experienced is that we were playing for the only zonals and national internationals. There's no uh, of the developing of the league stage wise, and which is league stage wise in development we can we have the clubs. So when we have the lots of games through the clubs, then only they can improve their skills more and more. So because of that, we started with the support of uh, Deepa Academy season one, A I B, uh, Indian Blind Super League, and season two is supported by the Ashwini Hungry Trust. And also the history creating of uh, this season two is that we are involving the international teams in the different uh, clubs as the other sided teams do. So even the blind football is growing more, and this is the what we want is that how the uh, the blind football of the league of, of this stage is to be grown. And the A I B F A is the most, the, the main interesting is that all the A I B F A, the bodies run by the visually impaired, and the, also the state partners, all are the visually impaired. So just uh, some of the able person, they thought like they sometimes they will underestimate that the visually impaired cannot do. And uh, today you can see the being a one of the like uh, with the A I B F A, uh, all the officials uh, and the team uh, officials, everyone on the V, V one and also the uh, except the uh, E C, and also the uh, one of the uh, visually impaired one woman have arranged this much uh, event for the history, creating history, which is our, our Ashwini Hungry, uh, Hungary. So I've arranged this much uh, season two uh, for the uh, Indian Blind Super League. So like I request all the uh, whoever watching this uh, news, I request them and please support the Blind Football, uh, Ashwini Trust, and followed by A I B F A. Thank you.
Muy contento de estar acá con, con todos los equipos, con la organización que han hecho un gran trabajo para el desarrollo de este deporte paralímpico aquí en su país, en la India, y creo que va a ser una muy bonita experiencia tanto para nosotros como para los equipos con los que estaremos participando.
Um, we are very happy to be here. Uh, uh, we are pleasure to be here. Um, we are very thankful for all the organization of this tournament, uh, because they are doing a, a big improvement for this Paralympic sport. So we hope that it's gonna be a good, very good experience for all of us in Mexico, Korea, and India. And we hope that, that we can share all the, the knowledge from all our players, because they have been in the national teams and Paralympics, uh, Olympic Games, uh, Pan Pan American. So they have a lot of uh, knowledge, experience that they are here to, to share with the other teams.
Okay.